ದಕ್ಷಿಣ ತಾಲೂಕಿನ ಹೋಮದೇವನಹಳ್ಳಿ ಗ್ರಾಮದ ಆಕ್ಟಿವ್ ಪಬ್ಲಿಕ್ ಶಾಲಾ ವತಿಯಿಂದ ವಿಶ್ವ ಮಹಿಳಾ ದಿನಾಚರಣೆಯನ್ನು ಆಚರಿಸಲಾಯಿತು. ಶಾಲೆಯ ಮುಖ್ಯಸ್ಥರು ಮಹಿಳೆಯರಿಗಾಗಿ ಮಹಿಳೆಯರಿಗೋಸ್ಕರ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ರು. ಮಹಿಳೆಯರು ಇತ್ತೀಚಿನ ದಿನಗಳಲ್ಲಿ ಎಲ್ಲಾ ಕ್ಷೇತ್ರಗಳಲ್ಲೂ ಕಾರ್ಯನಿರ್ವಹಿಸುತ್ತಿದ್ದು, ಮುಂದಿನ ದಿನಗಳಲ್ಲೂ ಸಹ ಇನ್ನೂ ಹೆಚ್ಚಾಗಿ ಕಾರ್ಯನಿರ್ವಹಿಸಬೇಕು ಅಂತ ಜಾಗೃತಿ ಮೂಡಿಸಿದ್ರು.
ಎಂಬ ಸಂತೃಪ್ತಿಯೊಂದಿಗೆ ಗುರಿಯತ್ತ ನಿತ್ಯ ಓಡಾಡುವಂತವ್ರು ಇವರು. ಆ ಕ್ಯಾಲಿಕೇಟನ್ನು ಸಹ ನಿವಾಳಿಸಿ ಎಸಿಬೇಕು ಕಣ್ರಿ ಇವ್ರ ಮುಂದೆ. ಲೆಕ್ಕದಲ್ಲಿ ಅಷ್ಟೊಂದು ಪಕ್ಕ ಕಣ್ರಿ ಇವರು, ಪಕ್ಕ ಪ್ಲಾನ್ ಕಣ್ರಿ ಇವರು. ಪ್ಲಾನ್ ಎ ಕೈ ಕೊಟ್ರೆ ಪ್ಲಾನ್ ಬಿ
ಮೊದ ಮೊದಲಿಂದ ಸೈಕಲ್ ತೂಟ, ಮೊದ ಮೊದಲಾಡಿದ ಚುಟುಬುಟು ಪಯಣ, ಮೊದ ಮೊದಲೆನಿಸಿದ ಗೆಳೆಯನ ಮರಣ.
ಎಂಬ ಸಂತೃಪ್ತಿಯೊಂದಿಗೆ ಗುರಿಯತ್ತ ನಿತ್ಯ ಓಡಾಡುವಂತವ್ರು ಇವರು. ಆ ಕ್ಯಾಲಿಕೇಟನ್ನು ಸಹ ನಿವಾಳಿಸಿ ಎಸಿಬೇಕು ಕಣ್ರಿ ಇವ್ರ ಮುಂದೆ. ಲೆಕ್ಕದಲ್ಲಿ ಅಷ್ಟೊಂದು ಪಕ್ಕ ಕಣ್ರಿ ಇವರು, ಪಕ್ಕ ಪ್ಲಾನ್ ಕಣ್ರಿ ಇವರು. ಪ್ಲಾನ್ ಎ ಕೈ ಕೊಟ್ರೆ ಪ್ಲಾನ್ ಬಿ ಯಾವ
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದರೆ ಯಾವ ಅಕಾಡೆಮಿಗೆ ಹೋಗಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನು ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ 15 ವರ್ಷದಿಂದ ನೀಟ್ ಮತ್ತು CET, JEE coaching ಕೊಡ್ತಾ ಬರ್ತಾ ಇದೀವಿ.
ನಂಬರ್ 1 ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ 1 ಫ್ಯಾಕಲ್ಟೀಸು. ನಾವು ನೀಟ್ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು CET crash ಕೋರ್ಸ್ನ ಕೊಡ್ತೀವಿ. ಕ್ರ್ಯಾಶ್ ಕೋರ್ಸ್ನ ಸೆಕೆಂಡ್ PUC science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ. ಸೆಕೆಂಡ್ PUC complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ. ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ, ನಂಬರ್ 1 ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು 10ರಿಂದ 20 ಎಕ್ಸಾಮ್ ಕೊಡ್ತೀವಿ ನಾವು.